ಯಾಕಂದರೆ ತುಂಬ ವರ್ಷದಿಂದ ನಾವು ನಂಬಿ ಬಂದಿದ್ದೀವಿ, ಈ ದೇವ್ರ ಮೇಲೆ ನಂಬಿಕೆ ಇದೆ. ಎಲ್ಲರೂ ಪೂಜೆಗೆ ವರ್ಷ ವರ್ಷ ಎಲ್ಲ ಬಂದು ಪೂಜೆ ಮಾಡಿ ಪೊಂಗಲ್ ಮಾಡಿ ಅದೆಲ್ಲ ಸಂಪ್ರದಾಯ ಇದೆ. ಸೊ ಏನಂದರೆ ಲೈಕ್ ಎಲ್ಲರಿಗೂ ಒಂದು ನಂಬಿಕೆ, ಬರ್ತಾರೆ, ತುಂಬ ಕಷ್ಟಗಳಿಂದ ಬರ್ತಾರೆ, ಬಂದು ಮನಸ್ಫೂರ್ತಿಯಾಗಿ ಪೂಜೆ ಕೊಟ್ಟು ಅಮ್ಮ ನನಗಿದು ಬೇಕು ಅಂದರೆ ಯಾವತ್ತೂ ಇಲ್ಲ ಅಂದಿಲ್ಲ. ಅವತ್ತಿಂದನೂ ಅಷ್ಟೇ, ನಾವು ಚಿಕ್ಕ ವಯಸ್ಸಿಂದನೂ, ನಾವು ಇಲ್ಲಿ ಚಿಕ್ಕ ವಯಸ್ಸಿಂದ ತುಂಬ ಬಡತನದಿಂದ ಬಂದಿದ್ರೂ ಆವಾಗಿಂದ ನಮ್ಗೆ ಒಳ್ಳೆ ವಿದ್ಯಾಭ್ಯಾಸ ಇಂದ ಹಿಡಿದು ಅಪ್ಪ ಅಮ್ಮ ನಮಗೆ ಕೊಟ್ಟಿರೋ ಸಂಸ್ಕೃತಿ ಎಲ್ಲನೂ ಈ ದೇವಿನೇ ಕಾರಣ ಅಂತ ನಾವು ಹೇಳ ಹೇಳ್ತೀವಿ. ಯಾಕಂದರೆ ಪ್ರತಿ ವರ್ಷವೂ ನಾವು ಬಂದು ಇಲ್ಲಿ ಪೂಜೆ ಮಾಡಿದ್ಮೇಲೆ ನಮಗೊಂದು ಮನ್ಸಿಗೆ ಸಮಾಧಾನ ಇರುತ್ತೆ. ಇನ್ನು ಹೇಳಬೇಕಂದ್ರೆ ಏನಂದರೆ ಎಕ್ಸಾಂಪಲ್ ನಮ್ಮ ಅಮ್ಮನೇ ಆಗಿರ್ಬೋದು, ಅಮ್ಮಂಗೆ ತುಂಬ ಆರೋಗ್ಯ ಸಮಸ್ಯೆ ಬರ್ತಾಯಿತ್ತು, ಹೆಲ್ತ್ ಇಶ್ಯೂಸ್ ಆಗ್ತಾಯಿತ್ತು. ಅದಾದಮೇಲೆ ನಾವು ನಮ್ಮ ನಮಗಿರೋದು ಒಂದೇ ನಂಬಿಕೆ ಅಂದರೆ ಈ ತಾಯಿ ಮಾತ್ರ. ಇವ್ರ ಹತ್ರ ಬಂದು ಇಲ್ಲೇ ಮಲಗಿಕೊಂಡು ಅಮ್ಮ ಹತ್ರ ಬೇಡಿಕೊಂಡು ನಮ್ಗೆ ಯಾರೂ ಇಲ್ಲ ಇವ್ರನ್ನ ಬಿಟ್ಟರೆ ಅಂತ ಮನಸ್ಸಿಗೆ ಎಲ್ಲ ಭಾರನೂ ಅಮ್ಮನ ಮೇಲೆ ಹಾಕಿ ಪೂಜೆ ಮಾಡಿದ್ಮೇಲೆ ನಮ್ಮಮ್ಮ ಇವಾಗ ತುಂಬ ಚೆನ್ನಾಗಾಗಿದ್ದಾರೆ. ಮತ್ತು ಏನು ಹೇಳೋದು?
ನಮಸ್ಕಾರ, ನಾನು ಇದೇ ಊರು ನಿವಾಸಿ ಜಯಕುಮಾರ್, ಕಂಗನಹಳ್ಳಿ ನಿವಾಸಿ ಜಯಕುಮಾರ್ ಅಂತ. ನಾನು ನನಗೆ ಇವಾಗ ನಲವತ್ತ್ಮೂರು ವರ್ಷ. ನಾನು ಹುಟ್ಟೋಕ್ಕೂ ಮುಂಚೆಯಿಂದ ಈ ಪ್ರತೀತಿ ನಡೀತಾನೆ ಇದೆ. ವರ್ಷ ವರ್ಷ ಇಲ್ಲಿ ಮಾರಿಯಮ್ಮನಿಗೆ ಪೊಂಗಲ್ ಅಂತೀವಿ, ಮತ್ತು ಏನಪ್ಪ ಅದು ಅಂಬಲಿ ಅಂಬಲಿ ಕೊಡೋದು ಸಂಸ್ಕೃತಿ ಇದೆ. ಈಗ ಇಲ್ಲಿ ಪ್ರತಿ ವರ್ಷವೂ ನಮ್ಮ ಕಷ್ಟಗಳು ಏನೇ ಇರಲಿ ಬಂದು ಅಮ್ಮನ ಹತ್ರ ಬಂದು ಒಂದು ಹತ್ತು ನಿಮಿಷ ಕೈ ಮುಗಿದು ಬೇಡಿಕೊಂಡು, ಏನು ಅಮ್ಮ ನನಗೆ ದಾರಿ ತೋರಿಸು ಅಂದರೆ ಇದುವರೆಗೂ ಒಳ್ಳೆ ದಾರಿನೇ ತೋರಿಸ್ತೈತೆ. ನಮಗೆ ಇದೇ ಇದೇ ವರ್ಷದಲ್ಲಿ ನಮ್ಮ ಹೆಂಡತಿಗೆ ತುಂಬ ಹುಷಾರಿಲ್ದಿರ ಎಲ್ಲೆಲ್ಲೋ ಹಾಸ್ಪಿಟ್ಲುಗಳು ಎಲ್ಲ ಯಾರು ಏನು ಹೇಳ್ತಾರೋ ಎಲ್ಲರೂ ನೋಡಿದೆ. ಆಮೇಲೆ ಇಲ್ಲಿ ಬಂದು ಯಾರೋ ಹೇಳಿದ್ರು ಈ ಥರ ಗುರುಗಳು ಒಂಬತ್ತು ದಿನ ಇಲ್ಲಿ ಪೂಜೆ ಮಾ ಪೂಜೆ ಮಾಡಿ ಇಲ್ಲಿ ಅಮ್ಮನ ಪಾದದ ಮುಂದೆ ಮಲಗಿ ಎದ್ದು ಹೋಗಬೇಕು ಅಂತ ಅದನ್ನು ಪಾಲಿಸ್ದೆ. ಇವಾಗ ನನ್ನ ಹೆಂಡ್ತಿ ಆರೋಗ್ಯವಾಗೇ ಇದ್ದಾಳೆ. ಅದಕ್ಕೆ ನನ್ನನ್ನು ಅಮ್ಮನ ನಂಬಿ ಇವಾಗ ಪೂಜೆ ಕೊಡೋಕ್ಕೆ ಬಂದಿದ್ದೀನಿ.
ನಮಸ್ಕಾರ, ನನ್ನ ಹೆಸರು ಸುರೇಶ್ ಅಂತ ಸರ್. ನಮ್ಮದು ಕಂಗನಹಳ್ಳಿ, ಇದೇ ಗ್ರಾಮನೇ. ಸುಮಾರು ಅಂದರೆ ಈ ದೇವಸ್ಥಾನದ ಹಿಂದಿನ ಒಂದು ಇದು ಚರಿತ್ರೆ ಅಂದರೆ ಒಂದು ನೂರಿಪ್ಪತ್ತು ವರ್ಷದಿಂದ ಮಾಡ್ತಾ ಬರ್ತಾ ಇದ್ದಾರೆ. ನಮ್ಮ ತಾತ ಮುತ್ತಾತನ ಕಾಲದಿಂದ ಈ ದೇವಸ್ಥಾನದಲ್ಲಿ ಒಂದು ಪೂಜೆ ಮುಗಿಸ್ಕೊಂಡು ಬರ್ತಾ ಇದೆ ಮಾಡ್ತಾ ಇದ್ದೀವಿ. ಏನಂದರೆ ಇಲ್ಲಿ ಈ ಅಮ್ಮನ ಹತ್ರ ಬಂದು ಯಾವುದೇ ಕಷ್ಟಗಳಾದ್ರೂ ಈ ಅಮ್ಮನ ಹತ್ರ ಬಂದು ಈ ಥರ ನನ್ನ ಕಷ್ಟ ಇದೆ ತಾಯಿ, ನಾನು ನೀನೇ ಕಾಪಾಡಬೇಕಂತೇಳಿ ನಾವು ಬಂದು ಈ ಅಮ್ಮನ ಹತ್ರ ಕಣ್ಣೀರು ಇಟ್ಕೊಂಡು ಒಂದು ಪೂಜೆ ಮಾಡಿಬಿಟ್ಟು ಆ ಅಮ್ಮನಿಗೆ ಹರಕೆ ಮಾಡ್ಕೊಂಡು ಹೋದರೆ ಅದು ಮುಂದಿನ ವರ್ಷಕ್ಕೆಲ್ಲ ಅದು ಎಷ್ಟೇ ದೊಡ್ಡ ಸಮಸ್ಯೆ ಇರಲಿ ಮುಂದಿನ ವರ್ಷಕ್ಕೆಲ್ಲ ಆ ಸಮಸ್ಯೆ ಬಗೆಹರಿದ್ಬಿಟ್ಟು ನಾವೆಲ್ಲರೂ ಚೆನ್ನಾಗಿರ್ತೀವಿ. ಊರ ಮಕ್ಳಿಗಾಗಲಿ ಇಲ್ಲಿ ಆ, ಈ ಮೂಗು ಜೀವಗಳಿಗಾಗಲಿ, ವಯಸ್ಸಾದವ್ರಿಗಾಗಲಿ, ಯಾರಿಗೇ ಆಗಲಿ, ಏನೇ ತೊಂದರೆ ಇದ್ರೂ ಎಲ್ಲ ಪರಿಹಾರನೂ ಮಾಡಿಕೊಡ್ತಾ ಇರ್ತಾರೆ ಈ ತಾಯಿ. ನಾವು ಪಾರಂಪರ್ಯವಾಗಿ ಮಾಡ್ತಾ ಇರೋದನ್ನು ನಾವು ಬಿಡಬಾರ್ದು ಅಂತೇಳಿ ಇವಾಗ ನಾವೊಂದು ನಾವು ಆ, ತಲೆ ಎತ್ತಿದ ಮೇಲೆ ಈ ಹತ್ತು ವರ್ಷದಿಂದ ನಾವು ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಟೆಂಪಲ್ಗೆ ಬರ್ಬೇಕಾದ್ರೆ ಹೆಂಗೆ ಬರಬೇಕು ಅಂತ?
ಸರ್, ಈ ಟೆಂಪಲ್ ಬ ಬರಬೇಕಂದ್ರೆ ಅವ್ರದ್ದು ಏನಾದರೂ ಕಷ್ಟಗಳಿದ್ರೆ ಅದನ್ನ ಹರಕೆ ಮಾಡ್ಕೋಬೇಕಂತ ಬಂದರೆ ಬಂದು ಅವ್ರ ಕೈಯಲ್ಲಿರೋ ಪೂಜೆ ಸಾಮಾನು ನೀವು ಇಷ್ಟೇ ತಗೊಬರ್ಬೇಕು, ಇದೇ ಮಾಡಬೇಕು ಅನ್ನೋದೇನೂ ಇಲ್ಲ. ಒಂದು ಪೂಜೆ ಸಾಮಾನು ತಗೊಬಂದು ಆ ಯಮ್ಮನಿಗೆ ಇಟ್ಟು ಆ ಯಮ್ಮನ ಹತ್ರ ಬೇಡ್ಕೊಂಡು ಹೋದರೆ ಅದು ಕೆಲವೇ ದಿನಗಳಲ್ಲಿ ಬಗೆಹರಿದು ಬಿಡುತ್ತೆ.
ಹೆಂಗೆ ಬರಬೇಕು ಟೆಂಪಲ್ಗೆ?
ನನ್ನ ಹೆಸರು ಶ್ರೀಧರ್ ಅಂತ. ನಾವು ಇಲ್ಲೇ ಹುಟ್ಟಿ ಬೆಳೆದಿರೋದಲ್ಲ. ನಮ್ಮ ಮುತ್ತಾತರ ಕಾಲದಿಂದ ಈ ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇರೋದು. ಯಾವುದೇ ಒಂದು ಏನೇ ಇದ್ರೂ ಮನಸ್ಸು ಮನಸ್ಸಲ್ಲಿ ನಂಬಿಕೆ ಇಟ್ಕೊಂಡು ಮಾಡ್ಕೊ ಈ ಅಮ್ಮನ ಹತ್ರ ಒಂದು ಪೂಜೆ ಮಾಡ್ಕೊಂಡೋದ್ರೆ ಎಲ್ಲನೂ ಪರಿಹಾರ ಆಗುತ್ತೆ.